Hey guys, welcome back to my channel. So ಈಗಿನ ದಿನ ಅಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾವು ಬೆಳ ಬೆಳಗ್ಗೆನೇ ಎದ್ದು ಹುಳಿ ಮಾವಿನ ಹಣ್ಣನ್ನು ಹೆಕ್ಕೋದಿಕ್ಕೆ ಅಂತ ಹೋಗ್ತಾ ಇದ್ವಿ. ಹಾಗೆ ಮೈಥಿಲಿನ ಸ್ವಲ್ಪ ಎಮ್ಮೆ ಕರದ ಜೊತೆ ಆಟ ಆಡಿಸ್ಕೊಂಡು ಹಾಗೆ ಹೋಗ್ತಾ ಇದ್ದೆ. ಅವಳಿಗೆ ಪ್ರಾಣಿಗಳು ಎಷ್ಟಿಷ್ಟ, ಆದರೆ ಮುಟ್ಟೋದಿಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನಾಯಿ ಮರಿನ, ಬೆಕ್ಕಿನ ಮರಿನ ಸ್ವಲ್ಪ ಮುಟ್ತಾಳೆ, ಆಕಳು ಎಮ್ಮೆ ಎಲ್ಲ ಮುಟ್ಟೋದಿಲ್ಲ ಸ್ವಲ್ಪ. ಮತ್ತು ಬೇರೆ ನಾಯಿ ಹೊಸದಾಗಿ ಕಂಡ್ರೂ ಕೂಡ ಮುಟ್ಟೋದಿಲ್ಲ. ಸೊ ನಮ್ಮ ಮನೆ ಹಿಂದ್ಗಡೆ ಇರುವಂಥ ಮಾವಿನ ಹಣ್ಣನ್ನು ಹೆಕ್ಕೋದಿಕ್ಕೆ ಬಂದಿದ್ದೀವಿ. ಹುಳಿ ಮಾವಿನ ಹಣ್ಣು ಪದಾರ್ಥ ಮಾಡಲಿಕ್ಕೆ ತುಂಬ ರುಚಿಯಾಗತ್ತೆ. ಸಿಕ್ಕಾಪಟ್ಟೆ ಹುಳಿ ಇದೆ, ಬಟ್ ನಮಗಂತೂ ತುಂಬ ಇಷ್ಟ, ನನಗಂತೂ ತುಂಬಾ ಇಷ್ಟ. ಮಾವಿನ ಹಣ್ಣಿನ ಆಸೆ ಇದ್ದರೆ ಒಂದೆರಡು ತುತ್ತು ಜಾಸ್ತಿನೇ ಹೋಗ್ಬಿಡುತ್ತೆ. ನಾನು ನಾವೆಲ್ಲ ಪುಣ್ಯ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ಥರ ಹುಳಿ ಮಾವಿನ ಹಣ್ಣಾಗಿರ್ಬಹುದು, ಹಲಸಿನಕಾಯಿ, ಈ ಥರ ಎಲ್ಲ ಸಿಗೋದೇ ಅಪರೂಪದ ಕಾಲದಲ್ಲಿ ನನಗಂತೂ ಯಾವಾಗಲೂ ಕಮ್ಮಿನೇ ಆಗೋದಿಲ್ಲ. ಸೊ ನಾನಂತೂ ಪುಣ್ಯ ಮಾಡಿದ್ದೆ. ಜೀವನ ಹೇಗಪ್ಪ ಅಂದರೆ, ನಾವು ಖುಷಿಯಾಗಿದ್ದಾಗ ನಾವೇ ಪುಣ್ಯವಂತರು, ನಾವೇ ಹಾಗೆ ಹೀಗೆ ಸುಖವಾಗಿರೋದು ಅಂತ ಅನ್ನಿಸ್ ಅನ್ನಿಸ್ತಾ ಇರುತ್ತೆ. ಅದೇ ನಮಗೇನಾದರೂ ಕಷ್ಟ ಬಂದರೆ ಜೀವ ಯಾಕಪ್ಪ ಬೇಕು, ಸತ್ತೋಗ್ಬಿಡೋಣ ಅಂತ ಅನಿಸುತ್ತೆ. ಈ ವಿಷಯ ಯಾಕೆ ಹೇಳಿದೆ ಅಂದರೆ, ನನಗೆ ಹೆಲ್ತ್ ಅಪ್ಸೆಟ್ ಆದ ಆಗಿದ್ದಾಗ ಅದೇ ಅನ್ನಿಸ್ತಾ ಇತ್ತು, ಸತ್ತೋಗ್ಬಿಡೋಣ. ಎಷ್ಟೋ ಸಲ ನಾನು ನಮ್ಮ ಮನೆಯವ್ರ ಹತ್ರನೂ ಹೇಳ್ತಾ ಇದ್ದೆ, ರೀ ನನಗೆ ಈ ಥರ ಅನುಭವಿಸೋದಕ್ಕೆ ಆಗೋದಿಲ್ಲ, ಸತ್ತೋಗ್ಬಿಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದೆ. ಆದರೆ ಇವಾಗ ಸ್ವಲ್ಪ ಆರಾಮಾಗಿದ್ದೀನಿ ಅಂತ ಅನ್ನಿಸ್ದಾಗ ಜೀವನ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಸೊ ಇವಾಗ ಮಾವಿನ ಹಣ್ಣನ್ನು ಹೆಕ್ಕೊಂಡು ಬಂದು ಅದನ್ನ ತೊಳ್ಕೊಂಡು ಒಂದು ಮಾವಿನ ಹಣ್ಣನ್ನು ಹಣ್ಣಿನ ಸಾಸಿವೆ ಹಾಗೆಯೇ ಮಾವಿನ ಹಣ್ಣಿನ ಗುಳುಮ ಅಂತ ಮಾಡ್ತೀವಿ ನಾವು, ನನಗಂತೂ ತುಂಬ ಇಷ್ಟ. ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇದನ್ನ ಚೆನ್ನಾಗಿ ತೊಳ್ಕೊಂಡು ಬಿಡಿಸ್ಕೊಂಡು ಹುಳ ಇದೆಯಾ ಅಂತ ನೋಡಿಕೊಂಡು, ಹುಳ ಇದ್ದರೆ ಹಾಕೋದು ಬೇಡ, ಹುಳ ಇಲ್ಲ ಚೆನ್ನಾಗಿದೆ ಅಂತ ಅಂದರೆ ಯೂಸ್ ಮಾಡೋದಷ್ಟೇ. ಈ ಗುಳುಮ್ಮ ರೆಸಿಪಿಗೆ ಏನಪ್ಪ ಅಂದರೆ, ನಾವು ನೀರಿನ ಅಂಶವನ್ನು ಒಂದು ಸ್ವಲ್ಪ ಕೂಡ ತಾಗಿಸ್ಬಾರ್ದು. ಸಾಸಿವೆಗೂ ಅಷ್ಟೇ, ರಸ ಜ ಮಾವಿನ ಹಣ್ಣಿನ ರಸನೇ ಜಾಸ್ತಿ ಇದ್ದರೆ ನೀರನ್ನು ಹಾಕೋದು ಬೇಕಾಗೋದಿಲ್ಲ. ಸೊ ನೋಡಿ, ಇಲ್ಲಿ ನಾನು ಗುಳುಮ್ಮಕ್ಕೆ ಅಂತ ಮಾವಿನ ಹಣ್ಣನ್ನು ಸಿಪ್ಪೆಯನ್ನು ತೆಗೆದು ಈ ಥರ ಮಾವಿನ ಹಣ್ಣನ್ನು ಕಿವುಚಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೂಡ ನೀರನ್ನು ಬಳಸ್ತಾ ಇಲ್ಲ. ಹಾಗೆಯೇ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಸ್ವೀಟ್ ಆಗೋ ಥರ ಹಾಕಬೇಕು. ಇದು ಸ್ವಲ್ಪ ಖಾರ ಖಾರವಾಗಿ ಮತ್ತು ಸ್ವೀಟ್ ಸ್ವೀಟಾಗಿ ಹುಳಿ ಹುಳಿಯಾಗಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಇಪ್ಪತ್ತು ದಿನ ಇದನ್ನ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಆದ್ರೆ ಆದರೆ ದಿನ ಇದನ್ನು ಕುದಿಸ್ತಾ ಇರಬೇಕು. ಒಂದಿನ ಮಿಸ್ ಆದರೂ ಕೂಡ ಹಳಸೋಗತ್ತೆ, ಚೆನ್ನಾಗಿರೋದಿಲ್ಲ. ಹದಿನೈದರಿಂದ ಒಂದು ತಿಂಗಳ ಕೂಡ ಇಟ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲೆಲ್ಲ ಅಷ್ಟೆಲ್ಲ ದಿನ ಇರೋದಿಲ್ಲ, ಎಲ್ರಿಗೂ ಕೂಡ ಇಷ್ಟ ಆಗಿರೋದ್ರಿಂದ ಮಜ್ಜಿಗೆ ಅನ್ನಕ್ಕಾದರೂ ಹಾಕ್ಕೊಂಡು ತಿಂತೀವಿ.
ಸೊ ಇವಾಗ ನೋಡಿ, ಇದನ್ನ ಚೆನ್ನಾಗಿ ತೊಳಸ್ಬೇಕು. ಹಾಗೆಯೇ ಇದಕ್ಕೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಹುಳಿ, ಸ್ವಲ್ಪ ಖಾರ, ಸ್ವಲ್ಪ ಉಪ್ಪು ಎಲ್ಲ ಇದು ಸಮ ಇರೋದ್ರಿಂದ ಸ್ವಲ್ಪ ಖಾರನ ಕೂಡ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಇದು ಸ್ವಲ್ಪ ಬತ್ತಬೇಕು, ಅಷ್ಟು ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಅದಾದ ನಂತರ ಲಾಸ್ಟಲ್ಲಿ ಇದಕ್ಕೊಂದು ಒಗ್ಗರಣೆಯನ್ನು ಕೊಡಬೇಕು. ಒಗ್ಗರಣೆಗೆ ಮತ್ತೇನಿಲ್ಲ, ಉದ್ದಿನಬೇಳೆ, ಸಾಸಿವೆ ಕಾಳು, ಹಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಗ್ಗರಣೆಯನ್ನು ಕೊಟ್ಟರೆ ಗುಳುಮ್ಮ ಅಂತೂ ರೆಡಿ ಆಗುತ್ತೆ. ಆರಾಮ್ಸೆ ಹದಿನೈದರಿಂದ ಇಪ್ಪತ್ತರಿಂದ ಒಂದು ತಿಂಗಳು ಕೂಡ ಇಟ್ಕೊಂಡು ತಿನ್ಬೋದು, ಏನೂ ಕೂಡ ಆಗೋದಿಲ್ಲ. ನೋಡೋದಕ್ಕೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಹಾಗೆಯೇ ಮಧ್ಯಾಹ್ನ ಆಗಿತ್ತು. ನಮ್ಮ ಮನೆ ಎದುರುಗಡೆನೇ ಸ್ವಲ್ಪ ಮುರುಗ್ಲಣ್ಣು ಬಿಟ್ಟಿತ್ತು. ನನಗೆ ಮುರುಗ್ಲಣ್ಣಿನ ಉದ್ದೇಶನೇ ಬೇರೆ ಇತ್ತು, ಮುರುಗ್ಲಣ್ಣನ್ನು ತಗೊಂಡು ಬಂದಿರೋ ಬೇಕು ಅಂತ ಹೇಳಿರೋದು. ಮುರುಗ್ಲಣ್ಣಿನ ಬೀಜ ತುಪ್ಪ ಮಾಡಬೇಕು ಅಂತ ಇತ್ತು. ಆದರೆ ಏನೋ ಒಂದು ಕಾರಣಾಂತರಗಳಿಂದ ಅದನ್ನ ಮಾಡೋದಕ್ಕೇ ಆಗಲಿಲ್ಲ. It's okay. ಮುರುಗಲು ಸಿಪ್ಪೆ ಹಾಗೆಯೇ ಕೋಕಮನ್ನು ಮಾಡಿಡ್ತಾ ಇದ್ದೀನಿ. ಮುರುಗಲು ಸಿಪ್ಪೆಯಿಂದ ನಾವು ಏನಾದರೂ ಪಿತ್ತ ಆಗಿ ಮೈಮೇಲೆಲ್ಲ ಉಗುಳು ಆದರೆ ಮುರುಗಲು ಸಿಪ್ಪೆಯನ್ನು ನೆನೆಸಿಟ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಬ್ರಷ್ ಕೂಡ ಮಾಡಬಾರ್ದು. ಸ್ವಲ್ಪ ಸಕ್ಕರೆ ಬೇಕಾದರೆ ಆ್ಯಡ್ ಮಾಡ್ಕೊಂಡು ಕುಡಿದ್ರೆ ಮೈಮೇಲಾಗಿರುವಂತಹ ಉಗುಳೆಲ್ಲ ಹೋಗುತ್ತೆ, ಪಿತ್ತದ ಉಗುಳು. ಹಾಗೆಯೇ ಇದನ್ನ ನಾರ್ಮಲಿ ನಾವು ಕುಡಿತಾ ಇದ್ದರೂ ಕೂಡ ತುಂಬಾ ಒಳ್ಳೆಯದು ದೇಹಕ್ಕೆ. ಸೊ ನೋಡ್ತಾ ಇರ್ಬೋದು, ಮುರುಗ್ಲಣ್ಣು ಸಣ್ಣ ಇದ್ದರೂ ಕೂಡ ತುಂಬ ಚೆನ್ನಾಗಿತ್ತು. ನಾನು ಇಲ್ಲಿ ಇದರ ಬೀಜವನ್ನು ತೆಗೆದು ಸಿಪ್ಪೆಯನ್ನು ಮಾತ್ರ ಇಟ್ಕೊಳ್ತಾ ಇದ್ದೆ. ಬೀಜವನ್ನು ಕೂಡ ಚೆನ್ನಾಗಿ ಇಟ್ಕೊಂಡಿದ್ದೆ, ಅದರ ತುಪ್ಪವನ್ನು ಮಾಡಬೇಕು ಅಂತ ಹೇಳಿ. ಆದರೆ ನನ್ನ ನನಗೇನೋ ಕಾರಣಾಂತರಗಳಿಂದ ಬೀಜದ ತುಪ್ಪವನ್ನು ಮಾ ಅದನ್ನ ಹಾಗೆ ಒಣಸ್ಕೊಳ್ಬೇಕಾಗಿತ್ತು. ನಾನು ಎಸೆದ್ಬಿಟ್ಟೆ, ಮಾಡಲಿಕ್ಕೇ ಆಗಲಿಲ್ಲ. ತುಂಬಾ ಬೇಜಾರಾಯಿತು. ತುಂಬ ಆಸೆ ಇತ್ತು ಮುರುಗಲ ಬೀಜದ ತುಪ್ಪ ಮಾಡಬೇಕು ಅಂತ ಹೇಳಿ. ಮಾಡೋದಕ್ಕೇನು ಇದು ಕ್ಯೂರಿಯಾಸಿಟಿ, ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಇದರ ತುಪ್ಪವನ್ನು ಬಿಸಿ ನೀರಿಗೆ ಹಾಕಿ ಕುಡಿಯೋದ್ರಿಂದ ಮೂಲವ್ಯಾಧಿ ಯಾವುದೇ ಹಂತದಲ್ಲಿದ್ದರೂ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ತುಂಬಾ ಅನುಭವಿಸ್ತಾ ಇರೋರಿಗೆ ಇದೊಂದು ಮನೆ ಔಷಧಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿ ಕಡಿಮೆ ಆಗತ್ತೆ. ಹಾಗೆಯೇ ಇಲ್ಲಿ ಸಿಪ್ಪೆಯನ್ನೆಲ್ಲ ಒಂದ್ಸಲ ತೊಳ್ಕೊಳ್ತಾ ಇದ್ದೀನಿ. ಎಷ್ಟಂದ್ರೂ ಕೆಲವೊಂದು ಹಣ್ಣುಗಳಲ್ಲಿ ಹುಳ ಇರತ್ತೆ, ಸೊ ಅದನ್ನೆಲ್ಲ ತೆಕ್ಕೊಳ್ಬೇಕಾಗತ್ತೆ. ಕೋಕಮ್ ಮಾಡೋದಕ್ಕಾಗಲಿ ಅಥವಾ ಒಣಸಿಡೋದಕ್ಕೆ ಅಂತ ಹೇಳಿಬಿಟ್ಟು ಬಿ ಚೆನ್ನಾಗಿ ಸಿಪ್ಪೆಯನ್ನು ತೊಳೆದು ಇಟ್ಕೊಳ್ತಾ ಇದ್ದೀನಿ. ಈಗಂತೂ ನಾನು ಯಾವ ಕೆಲಸಕ್ಕೆ ಹೋದರೂ ಕೂಡ ಮೈಥಿಲಿ ತಾನು ಮಾಡ್ತೀನಿ ಅಂತ ಬರ್ತಾಳೆ. ಪಾಪ ಏನೋ ಅವಳ ಪಾಡಿಗೆ ಅವಳು ಮಾಡ್ತಾ ಇರ್ತಾಳೆ ಅಷ್ಟೇ. ಸೊ ಇಲ್ಲಿ ನಾನು ಚೆನ್ನಾಗಿರುವಂಥ ಒಂದಿಷ್ಟು ಸಿಪ್ಪೆಗಳನ್ನು ತೆಗೆದು, ಅಂದ್ ಚೆನ್ನಾಗಿರೋದು ಅಂದರೆ ಇವತ್ತು ಕೊಯ್ದಿರೋ ಹಣ್ಣು, ಹಾಗೆಯೇ ಕೆಲವು ಬಿದ್ದಿರೋ ಹಣ್ಣನ್ನೇ ಆರಿಸ್ಕೊಂಡು ಬಂದಿದ್ವಿ. ಸೊ ಹಾಗಾಗಿ ಇವತ್ತು ಕೊಯ್ದಿರುವಂತಹ ಹಣ್ಣನ್ನು ಹೆಕ್ಕಿ ಕೋಕಮ್ಗೆ ಅಂತ ಮಾಡ್ತಾಯಿದ್ದೆ. ನನಗೆ ಕೋಕಮ್ ಮಾಡೋದು ಗೊತ್ತಿರಲಿಲ್ಲ.
ನಮ್ಮ ನನ್ನ ಸಣ್ಣತ್ತೆ ಹೇಳ್ಕೊಟ್ರು. ಕೋಕಮ್ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದೆ, ಆದರೆ ಈಸಿ ಮೆಥಡಲ್ಲಿ ಹೇಳ್ಕೊಟ್ರು. ಇಲ್ಲಿ ಒಂದಿಷ್ಟು ಸಿಪ್ಪೆಯನ್ನು ಹಾಗೆ ಒಣಸ್ ಒಣಸ್ಕೊಳ್ಳಿಕ್ಕೆ ಅಂತ ತೆಗೆದು ಹಾಕ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಮೈಥಿಲಿ ಅಂತೂ ಎಷ್ಟು ಖುಷಿಯಿಂದ ಕೆಲಸದಲ್ಲಿ ಹೆಲ್ಪ್ ಮಾಡ್ತಾಯಿದ್ಲು. ಅವಳಿಗೆ ಈ ಥರ ಕೆಲಸ ಎಲ್ಲ ತುಂಬ ಇಷ್ಟ. ನೀರು ಹಾಕ್ಕೊಂಡು ಕೆಲಸಕ್ಕೆ ಕೆಲಸನೂ ಆಗುತ್ತೆ, ಆಟಕ್ಕೆ ಆಟನೂ ಆಗುತ್ತೆ ಅನ್ನೋದು ಅವಳ ಪ್ಲ್ಯಾನು. ತುಂಬ ಖುಷಿಯಿಂದ ಕೆಲಸವನ್ನು ಮಾಡಿಕೊಡ್ತಾಯಿದ್ಲು ಪಾಪ. ಸೊ ಇದಿಷ್ಟು ಮುರುಗಲು ಸಿಪ್ಪೆ ಒಣಗಿಸ್ಕೊಳ್ಳೋದಕ್ಕೆ ಅಂತ ತೆಗೆದಿಡ್ತಾ ಇದ್ದೆ. ಸೊ ಇವಾಗ ಇದು ಕೋಕಮ್ ಮಾಡೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಕೋಕಮ್ಗೆ ಏನಿಲ್ಲ, ನೀವು ಚೆನ್ನಾಗಿರುವಂಥ ಮುರುಗಲು ಸಿಪ್ಪೆಯನ್ನು ತಗೊಂಡು ಸ್ವೀಟ್ ಸ್ವಲ್ಪ ಜಾಸ್ತಿ ಇರಬೇಕು ಅಷ್ಟು ಸಕ್ಕರೆಯನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ಕಿವುಚಿ ಬಿಸಿಲಲ್ಲಿ ಒಣಸಿದ್ರೆ ಕೋಕಮ್ ಅದರಲ್ಲಿ ಬರುವಂಥ ರಸವನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದೇ ಕೋಕಮ್ ಅಂತ ಹೇಳೋದು. ಏನಾಯ್ತಪ್ಪ ಅಂದರೆ, ನಾನು ಇದನ್ನ ಮಾಡಿ ಒಂದಿನ ಅಷ್ಟೇ ಚೆನ್ನಾಗಿ ಬಿಸಿಲು ಬಂದಿರೋದು. ಮಾರನೇ ದಿನದಿಂದ ಸ್ವಲ್ಪ ಮಳೆ ಎಲ್ಲ ಸ್ಟಾರ್ಟಾಗಿ ಅಷ್ಟೊಂದು ಬಿಸಿಲು ಇರಲಿಲ್ಲ. ಹಾಗೂ ಹೀಗೂ ಒಂದು ಮೂರು ಬಿಸಿಲು ಸಿಕ್ತು ಅಷ್ಟೇ. ಹಾಗಾಗಿ ನನಗೆ ಕೋಕಮ್ ಚೆನ್ನಾಗಿರುತ್ತೋ ಇಲ್ವೋ ಅಂತ ಡೌಟಲ್ಲೇ ಇದೆ. ಆದರೂ ಮಾಡಿ ಇಟ್ಟಿದ್ದೀನಿ. ಏನೋ ಖುಷಿ, ಎಷ್ಟೊಂದು ಕೆಲಸಗಳನ್ನೆಲ್ಲ ಮಾಡಿಕೊಂಡು ಮಳೆಗಾಲಕ್ಕೆ ಅಂತ ಎಲ್ಲ ತಯಾರಿ ಮಾಡ್ಕೊಳ್ಳೋದು ಅಂದ್ರೇ ಖುಷಿ ಆಗತ್ತೆ. ನೋಡ್ತಾ ಇರ್ಬೋದು ಕೈಯೆಲ್ಲ ಎಷ್ಟು ಚೆನ್ನಾಗಿ ಕೆಂಪಾಗಿ ಬಂದಿದೆ ಅಂತ ಹೇಳಿ. ಸೊ ನೋಡಿ, ಇಲ್ಲಿ ಈ ಥರ ಮಾರನೇ ದಿನ ಬೆಳಿಗ್ಗೆ ಈ ರೀತಿಯಾಗಿ ರಸವನ್ನು ಬಿಟ್ಕೊಂಡಿತ್ತು. ಸೊ ಇದನ್ನ ನಾವು ಬಿಸ್ ಬಿಸಿಲಲ್ಲಿ ಒಣಗಿಸ್ಬೇಕು. ಒಂದು ಮೂರರಿಂದ ನಾಲ್ಕು ಬಿಸಿಲು ಚೆನ್ನಾಗಿ ಒಣಗಿಸೋದ್ರಿಂದ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನನಗಂತೂ ಇದನ್ನ ಮಾಡಿ ಒಂದೆರಡೇ ಚೆನ್ನಾಗಿರುವಂಥ ಬಿಸಿಲು ಸಿಕ್ಕಿರೋದು. ಅಷ್ಟ್ರ ಮ ಅಷ್ಟರ ನಂತರ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗೋಯಿತು. ಸೊ ಹಾಗಾಗಿ ಏನಾಗುತ್ತೋ ಏನೋ, ಹಪ್ಪಳ ಕೂಡ ಮಾಡಬೇಕು ಅಂತ ಇತ್ತು, ಮಾಡೋದಕ್ಕೇ ಆಗಲಿಲ್ಲ, ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಇದಾದ ನಂತರ ಇವತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಬಾಳೆಕಾಯಿ ಬಾಳೆಕಾಯಿ ಇತ್ತು, ಅದರ ಚಿಪ್ಸನ್ನು ಕೂಡ ಮಾಡಿದೆ. ತುಂಬಾ ಚೆನ್ನಾಗಾಗಿತ್ತು. ಸೊ ಇವತ್ತು ಒಂದು ಎರಡರಿಂದ ಮೂರು ದಿನದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಕೋಕಮ್ ಜ್ಯೂಸ್ ಯಾವ ಥರ ಬಂದಿದೆ ಅಂತ ಹೇಳಿ. ಸೊ ಇದು ಈ ರೀತಿಯಾಗಿ ಇಷ್ಟು ರಸವನ್ನು ಬಿಟ್ಕೊಂಡಿತ್ತು. ನಾನು ಇದರ ಸಿಪ್ಪೆಯಲ್ಲಿರುವಂಥ ರಸವನ್ನೆಲ್ಲ ಹಿಂಡಿ ತೆಗೆದು ಒಂದು ಗ್ಲಾಸಿನ ಬಾಟಲ್ ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಐಟಮ್ಸ್ನೆಲ್ಲ ಗ್ಲಾಸಿನ ಬಾಟ್ಲಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನಿಲ್ಲಿ ಸಾಸ್ ಬಾಟಲನ್ನು ತೊಳೆದಿಟ್ಟಿದ್ರು ನಮ್ಮತ್ತೆ. ಸೊ ಇದನ್ನ ತಂದು ಆ ಕೋಕಮ್ಮನ ಬಾಟ್ಲಲ್ಲಿ ಹಾಕ್ತಾ ಇದ್ದೆ. ಮೈಥಿಲಿ ಅಂತೂ ಫುಲ್ಲು ಕ್ಯೂರಿಯಾಸಿಟಿಯಲ್ಲಿ ನೋಡ್ತಾ ಇದ್ಲು. ಇದು ಸುಮಾರು ಬೆಳಗ್ಗೆ ಆರೂವರೆ ಏಳು ಗಂಟೆ ಆಗಿರ್ಬೋದು. ಎದ್ದ ತಕ್ಷಣ ಕಣ್ತು ಕಾಣಿಸ್ತು. ಹಾಗೆಯೇ ಈ ಕೆಲಸ ಮಾಡೋಣ ಅಂತ ಬಂದೆ. ಅದೇ ಟೈಮ್ಗೆ ಮೈಥಿಲಿ ಕೂಡ ಎದ್ದಿದ್ಲು. ಅವಳು ಕೂಡ ನನ್ನ ಜೊತೆ ಕುತ್ಕೊಂಡು ನೋಡ್ತಾ ಇದ್ಲು, ಏನು ಮಾಡ್ತಾ ಇದ್ದಾಳೆ ಅಮ್ಮ ಅಂತ ಹೇಳಿಬಿಟ್ಟು. ಸೊ ನಾನು ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ಮುರುಗಲ್ ಸಿಪ್ಪೆ ಎಲ್ಲ ಹಿಂಡಿ ಅದರಲ್ಲಿರುವಂಥ ರಸ ಎಲ್ಲ ತೆಗೆದು ಬಾಟಲ್ನಲ್ಲಿ ಹಾಕಿ ಸ್ಟೋರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಟೇಸ್ಟ್ ನೋಡಿಬಿಡೋಣ ಹೇಗಾಗಿದೆ ಅಂತ ಕೂಡ ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಕೂಡ ಇಷ್ಟಪಟ್ಟರು. ಸೊ ಈ ವರ್ಷದ ಕೆಲಸ ನೋಡ್ತಾ ಇರ್ಬೋದು. ಹಪ್ಪಳ ಒಂದು ಕಡೆ, ಹಾಗೆಯೇ ಬಾಳೆಕಾಯಿ ಚಿಪ್ಸು, ಹಲಸಿನಕಾಯಿ ಚಿಪ್ಸು, ಆಮೇಲೆ ಉಪ್ಪಿನಕಾಯಿ ಮಿಡಿ ಅಂತೂ ತುಂಬ ಚೆನ್ನಾಗಿ ಚಟ್ಟಾಗಿದೆ. ಇದು ಸೊಳೆ, ಹಲಸಿನಕಾಯಿ ಸೊಳೆಯನ್ನು ಉಪ್ಪಲ್ಲಿ ಹಾಕಿ ಇಟ್ಟಿರೋದು, ಇದು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆಯೇ ಇದು ಕುಚ್ಕಾಯಿ ಮತ್ತು ಹಪ್ಪಳ ಇದಿಷ್ಟು. ಈ ವರ್ಷದ ಮಳೆಗಾಲದ ಕೆಲಸ ಎಲ್ಲ ಮುಗ್ದೋಗಿದೆ ಅಂತ ಹೇಳ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬಾಯ್ ಬಾಯ್.